Hello everyone, welcome to ನನ್ನ ಪ್ರಪಂಚ. ಇವತ್ತು ನಾವು ಮಂಗಳೂರಿನ very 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 famous ice cream parlour ಬಂದಿದ್ದೀವಿ. ಎಸ್, ಅದೇ Ideal ice cream parlour. Ideal ice cream ತಿಂದೇ ಇರೋರು ಮಂಗಳೂರಲ್ಲಿ ಯಾರೂ ಇಲ್ಲ. I think I can bet on that. ನಾವಂತೂ ಯಾವಾಗ ಮಂಗಳೂರಿಗೆ ಬರ್ತೀವೋ, the first thing what we do is we come to Ideal. ಅಲ್ಲಿ ಒಂದು ಎರಡು ಮೂರು ಐಸ್ ಕ್ರೀಮ್ ತಿಂದಿಲ್ಲ ಅಂದರೆ ನಮಗಂತೂ ಸಮಾಧಾನನೇ ಆಗೋದಿಲ್ಲ. The quality and the variety of ice cream ಅಂತೂ ತುಂಬಾ ಚೆನ್ನಾಗಿದೆ. ಆ ಕ್ರೀಮಿನೆಸ್, ಆ ರಿಚ್ ಟೇಸ್ಟ್ ಅಂತೂ ನನಗಂತೂ ಯಾವ ಐಸ್ ಕ್ರೀಮಲ್ಲೂ ಸಿಗೋದಿಲ್ಲ ಇಂಥ ಟೇಸ್ಟ್. ನಾನಂತೂ ಇಷ್ಟು ವರ್ಷದಲ್ಲಿ ಆ ಮೆನು ಕಾರ್ಡಲ್ಲಿ ಏನೆಲ್ಲ ಇದೆಯೋ ಎಲ್ಲ ಐಸ್ ಕ್ರೀಮ್ ಟೆಸ್ಟ್ ಮಾಡಿದ್ದೀನಿ. ಇವತ್ತು ಫ್ಯಾಮಿಲಿ ಜೊತೆ ಮತ್ತೆ ಬಂದಿದ್ದೀವಿ ಐಡಿಯಲ್ ಸ್ಪೆಷಲ್ ಥಾಲಿ ಟ್ರೈ ಮಾಡೋಣ ಅಂತ, ಯಾಕೆಂದರೆ ಇದುವರೆಗೂ ನಾನು ಟ್ರೈ ಮಾಡಿರಲಿಲ್ಲ. So let's see. Initially when they started, ಬರೀ ಐಸ್ ಕ್ರೀಮ್ ಮಾತ್ರ ಇತ್ತು ಫಾರ್ ಮೆನಿ ಇಯರ್ಸ್. ಆಮೇಲೆ ಒಂದೊಂದಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಹೋದರು, ಸೇ ಕಟ್ಲೆಟ್ಸ್, ಆಮೇಲೆ ಸ್ಯಾಂಡ್ವಿಚಸ್ ಎಲ್ಲ. ಇವಾಗಂತೂ ಏನಿಲ್ಲ ಅಂತಲೇ ಕೇಳೋ ಹಾಗಿಲ್ಲ. ಕಾಂಬೋಸ್ ಇದೆ, kids combo, Ideal special combos, side dishes, everything. ಇದು ಮಷಿನ್ ಗನ್ ಅಂತ, it's sandwich. ಇದ್ರ ಒಳಗಡೆ ಫ್ರೈಸ್, ಮೇಯೋ ಮತ್ತು ಚೀಸ್ ಎಲ್ಲ ಹಾಕಿದ್ದಾರೆ. ಫ್ರೈಸ್ ಆ್ಯಕ್ಚುಲಿ ತುಂಬ ಕ್ರಿಸ್ಪಿ ಇದೆ ಇದರ ಒಳಗಡೆ. It's nice actually, kids love it. ಆಮೇಲೆ ನಾವು ಶುಗರ್ ಫ್ರೀ ಗಡ್ಬಡ್ ಆರ್ಡರ್ ಮಾಡಿದ್ವಿ, ಯಾಕಂದರೆ my mom is a diabetic, so even ಡಯಾಬಿಟಿಕ್ನವ್ರಿಗೂ options ಇದೆ ಇಲ್ಲಿ. And here comes the Ideal thali, the much awaited one. So let's try this. ನೋಡೋದಕ್ಕೆ ಪ್ರಾಪರ್ ಥಾಲಿ ಥರನೇ ಇದೆ. ಅನ್ನ ಮೇಲೆ ಸಾಂಬಾರು ಹಾಕಿರೋ ಥರ, ವೀಳ್ಯದೆಲೆ ಇದೆ, I mean paan and all. So let's see. ಇದು ವ್ಯಾನಿಲಾ ಐಸ್ ಕ್ರೀಮ್, ಅದ್ರ ಮೇಲೆ ಗಾಜರ್ ಹಲ್ವಾ, ಅಂದರೆ ಕ್ಯಾರೆಟ್ ಹಲ್ವಾ ಹಾಕಿದ್ದಾರೆ, ಸ್ವಲ್ಪ ಸಾಂಬಾರು ಥರ ಕಾಣಲಿ ಅಂತ. ಬ್ಲ್ಯಾಕ್ ಕರೆಂಟ್ ಇದೆ, ಮತ್ತು ಸ್ಟ್ರಾಬೆರಿ ಐಸ್ ಕ್ರೀಮ್ ಇದೆ, ಬಟರ್ ಸ್ಕಾಚ್, ಮತ್ತು ಇನ್ನೊಂದು I didn't know like what exactly it was. ಅದರಲ್ಲಿ ಸ್ವಲ್ಪ ಚಿಕ್ಕು ಫ್ಲೇವರು ಇತ್ತು ಅದರಲ್ಲಿ, but it was very nice. Even strawberry was very good. ಅದ್ರ ಜೊತೆ ಪಾನ್ ಇಟ್ಟಿದ್ದಾರೆ. ಆಮೇಲೆ ಇದು ಪಿಜ್ಜಾ ಟೈಪ್ ಐಸ್ ಕ್ರೀಮ್ ಇದೆ. ಆಮೇಲೆ ಅಲ್ಲಿ ಸ್ವಲ್ಪ ಉಪ್ಪಿನಕಾಯಿ ಥರ ಕಾಣಿಸ್ತಿದೆ, ಅದೊಂಥರ ಜೆಲ್ಲಿ ಥರ ಇದೆ, strawberry jelly I guess. And this is cutlet. ಇದು ಮೊದಲಿಂದಲೂ ಇತ್ತು. ಕಟ್ಲೆಟ್ ಜೊತೆ ಕೆಚಪ್ ಮತ್ತು ಕಾಯಿ ಚಟ್ನಿನೂ ಕೊಡ್ತಾರೆ. It's very nice.
This is special gadbad. ಆಮೇಲೆ ದಿಲ್ಕುಶ್ ಆರ್ಡರ್ ಮಾಡಿದ್ವಿ. This is tiramisu. ಇದನ್ನೆಲ್ಲ ನೋಡ್ತಾ ಇದ್ರೇ ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಕ್ರೀಮಿ ಆಗಿದೆ. And you know it's really yummy. ಯಾರಾದರೂ ಮಂಗಳೂರಿಗೆ, I mean, ಗೊತ್ತಿಲ್ಲದಿರೋರು ಬಂದರೆ you have to try this Ideal ice cream. This is perfect. It comes with three flavors of ice cream: orange, pista ಮತ್ತು ವ್ಯಾನಿಲಾ ಇದೆ. And lots of fresh fruits ಬೇರೆ ಇದೆ. If in case you are a dry fruit lover, then you should go for a Beehive. ಅದರಲ್ಲಂತೂ ತುಂಬಾ ಡ್ರೈ ಫ್ರೂಟ್ಸ್ ಹಾಕಿರ್ತಾರೆ. And yes, this is Gadbad, the most loved one. ಇದರಲ್ಲಂತೂ ಎಲ್ಲ ಇದೆ: ice cream, nuts, fruits, jelly, everything. This is a Ideal combo. They give neer dosa, paratha ಮತ್ತು ಸೋಯಾ, ಪನೀರ್, ಪಲಾವ್, ಕಟ್ಲೆಟ್ ಎಲ್ಲ ಇರುತ್ತೆ. You can try it. ಮತ್ತು ಯಾ, ಜಾಮೂನು ಇದೆ.
Busy busy combo, cool cool ice cream, a great combination to go with. It's a great place to visit with your friends, family, guests. ನಾವು ಮತ್ತೆ ಪಾನ್ ಐಸ್ ಕ್ರೀಮ್ ಆರ್ಡರ್ ಮಾಡಿದ್ವಿ, ಯಾಕೆಂದರೆ my daughter loves this paan. ಇದು ಹೀಗೆ ಪ್ಯಾಕೆಟಲ್ಲಿ ಬರುತ್ತೆ. ಹೊರಗಡೆ ಒಂದು ಥರ ಕೇಕ್ ಮೇಲೆ ಫೌಂಟೇನ್ ಇರುತ್ತಲ್ಲ, ಫೌಂಟೇನ್ ಕೇಕ್, ಅದೇ ಥರ ಸ್ಟ್ರಕ್ಚರ್ ಇರುತ್ತೆ ಅದ್ರದ್ದು. ಒಳಗಡೆ ಐಸ್ ಕ್ರೀಮ್ ಮಕ್ಕಳಿಗೂ ಇಷ್ಟ ಆಗುತ್ತೆ, ಯಾಕಂದರೆ ಫುಲ್ ಪಾನ್ ಫ್ಲೇವರೇ ಬರುತ್ತೆ ನಾವು ತಿನ್ನಬೇಕಿದ್ರೆ, ಯಾವುದು ಆರ್ಟಿಫಿಷಿಯಲ್ ಅಂತ ಅನಿಸೋದಿಲ್ಲ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ please share, subscribe and like. And yes, ಮಂಗಳೂರಿಗೆ ಬಂದರೆ ಐಡಿಯಲ್ಗೆ ಬರೋದನ್ನು ಮರಿಬೇಡಿ. Thank you, bye.